ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಗೆ ನಗರದ ದಿವ್ಯಚೇತನ ಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಭೇಟಿ ನೀಡಿ ಠಾಣೆ ಕರ್ತವ್ಯಗಳ ಬಗ್ಗೆ ಪ್ರತ್ಯಕ್ಷ ದರ್ಶನ ಮಾಡಿ ಮಾಹಿತಿ ಕಲೆ ಹಾಕಿದರು. ಠಾಣೆ ಪಿಎಸ್ಐ ಮನೋಹರ್ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸಿದರು. ಪೊಲೀಸರ ಜೊತೆ ಸಮಾಜದ ಸಹಭಾಗಿತ್ವ ಎಷ್ಟು ಅಗತ್ಯವಾಗಿದೆ ಎಂಬುದನ್ನು ಮೊದಲು ಮನಗಾಣಬೇಕು. ಅದರಲ್ಲೂ ಭವಿಷ್ಯದ ಉಜ್ವಲ ಪ್ರಜೆಗಳಾದ ವಿದ್ಯಾರ್ಥಿಗಳು ಪೊಲೀಸ್ ಠಾಣೆ, ಪೊಲೀಸರ ಕರ್ತವ್ಯ, ಕಾನೂನು ಪರಿಪಾಲನೆ ಬಗ್ಗೆ ತಿಳಿದುಕೊಳ್ಳುವುದು ಹೆಮ್ಮೆಯ ವಿಚಾರ ಎಂದರು. ಸಮಾಜದಲ್ಲಿ ನಡೆಯುವ ಅಪರಾಧ ಚಟುವಟಿಕೆಗಳನ್ನು ನಿಯಂತ್ರಿಸಲು ವಿದ್ಯಾರ್ಥಿಗಳ ಪಾತ್ರ ದೊಡ್ಡದಿದೆ. ಅಪರಾಧ ಚಟುವಟಿಕೆಗಳನ್ನು ಗಮನಿಸಿದಾಗ ತಕ್ಷಣ ಸ್ಥಳೀಯರಿಗೆ ಇಲ್ಲ ಪೊಲೀಸರಿಗೆ ಮಾಹಿತಿ ನೀಡಬೇಕು. ಅಪರಾಧವನ್ನು ನೋಡಿಯೂ ನೋಡದ ಹಾಗೆ ಹೋಗುವುದೇ ದೊಡ್ಡ ಅಪರಾಧ. ನಾವು ಒಂದು ಕ್ಷಣದಲ್ಲಿ ನೀಡುವ ಮಾಹಿತಿ ದೊಡ್ಡ ಅನಾಹುತವನ್ನು ತಪ್ಪಿಸುತ್ತದೆ ಎಂದರು. ವಿದ್ಯಾರ್ಥಿಗಳಿಗೆ ಹಲವಾರು ಮಾಹಿತಿಯನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಠಾಣೆಯ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಕೂಡ ಎಲ್ಲ 20 ಕೇಳ ಎಂಟ್ರಿ ಕೊಟ್ಟು ಸಾಹೇಬರು ಕೊಡಲ್ಲ ಡೈರಿ.
ಸ್ಟೇಷನಲ್ಲಿ ಬಂದು ನೀವು ಬಂದಾಗ ಏನೇನು ಹಂಗೆ ಅಂತ.
ಫಸ್ಟ್ ಇರ್ತಾರೆ, ಯಾರಿರ್ತಾರೆ ಎಲ್ಲ.
ಇಲ್ಲ, ಅವ್ರು ತೆಗಿತೀನಿ.
ಒಂದು ನೋಡಿದಕ್ಕೆ ಏನ್ ಕಷ್ಟ ಫಸ್ಟ್?
ಏನ್ ಕಾಣಿಸುತ್ತೆ ನಿಮ್ಗೆ ನೋಡಿ
ಏನಾಗುತ್ತೆ? ಮನ್ಸಿಗೆ ಏನ್ ಅನ್ಸುತ್ತೆ ಫಸ್ಟ್ ಹೋದಾಗ?
ಹೇಳ್ಬೇಕು, ಮಾತಾಡ್ಬೇಕು ಯಾರಾದ್ರು.
ಈಗ ಬಂದ್ರಲ್ಲ, ಮಾತಾಡ್ರು. ಈಗ ನೋಡ್ಕೊ ಬಂದ್ರಲ್ಲ.
ಹಾ? ತಪ್ಪು ಮಾಡಿ ಅವ್ರು ಬರ್ತಾರೆ. ಆಮೇಲೆ ಮುಂದಕ್ಕೆ ಅದು ಈ ಸ್ಟೇಷನ್ ಎಂಟ್ರಿ ಆದ್ರಲ್ಲ, ಏನ್ ಕಾಣಿಸ್ತು ನಿಮ್ ಸ್ಟಾರ್ಟಿಂಗ್ ಅಲ್ಲಿ? ರೆಕಾರ್ಡ್ ರೂಮ್ ಒಳಗಡೆ ಕಾಣಿಸ್ತು ಸ್ಟಾರ್ಟಿಂಗ್ ಅಲ್ಲಿ.
ದೂರ ತಗೊಳ್ಳೋರು ಒಬ್ರು ಇರ್ತಾರೆ.
ಒಬ್ರು ಇರ್ತಾರೆ ಅಲ್ಲಿ, ಮುಂದೆಗಡೆ ಇರ್ತಾರೆ. ಒಂದು ಟೇಬಲ್ ಇರುತ್ತೆ. ಅದಕ್ಕಿಂತ ಮುಂದೆ ಒಬ್ರು ನಿಂತಿರ್ತಾರೆ, ಸೆಂಟ್ರಿ ಅಂತಾರೆ ಅವ್ರಿಗೆ. ಸೆಂಟ್ರಿ ಅಂದರೆ ಈ ಸ್ಟೇಷನ್ ಜವಾಬ್ದಾರಿ ಎಲ್ಲ ಪೂರ್ತಿ ಅವ್ರು ಇರ್ತಾರೆ. ಇಲ್ಲಿ ಒಳಗೆ ಏನು ಐಟಮ್ ಇರ್ತಾವಲ್ಲ, ಸಿಸ್ಟಮ್ ಆಗಲಿ, ಇಲ್ಲ ಬಂದೂಕುಗಳಾಗಲಿ, ವೆಹಿಕಲ್ಸ್ ಆಗಲಿ, ಅವೆಲ್ಲ ಅವರು ಸುಪರ್ದಿರ್ತಾರೆ, ಅವರು ಚಾರ್ಜ್ ತೊಗೊಂಡಿರ್ತಾರೆ.